ಹಲೋ ಗುಡ್ ಮಾರ್ನಿಂಗ್ ಶುಭೋದಯ ಎಲ್ಲರಿಗೂ ಕೂಡ ವೆಲ್ಕಮ್ ಬ್ಯಾಕ್ ಟು ಮೈ ಆಕಾಶ್ವಯ್ಯ ಯೂಟ್ಯೂಬ್ ಚಾನೆಲ್ ಎಸ್ ಇವತ್ತು ನಾವು ಫೈನಲ್ ಡೇ ಇವತ್ತು ಲಾಸ್ಟ್ ದಿನ ಒಂದು ಒಂದೊಳ್ಳೆ ಚೆನ್ನಾಗಿರೋ ಪ್ಲೇಸಿಗೆ ಹೋಗ್ತಾ ಇದೀವಿ ಸೊ ಒಂದು ವೇ ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ ಎಲ್ಲ ಇನ್ಫಾರ್ಮೇಶನ್ ಕೊಡ್ತೀನಿ ಎಸ್ ಲೆಟ್ಸ್ ಗೌತ ಫಸ್ಟ್ ಪ್ಲೇಸ್ ಡಿ ಡಬ್ಲ್ಯೂ ಕೆ ಎಫ್ ಕಲ್ಚರಲ್ ಪಾರ್ಕ್ ಇದು ಅಲ್ಲಿನ ದ ಮೋಸ್ಟ್ ಬಿಗ್ಗೆಸ್ಟ್ ಯೂನಿವರ್ಸಿಟಿ ಎಷ್ಟು ಉದ್ದ ಇತ್ತು ಅಂದರೆ ಯಪ್ಪ ಜಿ ಡಬ್ಲ್ಯೂ ಕೆ ಕಲ್ಚರಲ್ ಪಾರ್ಕ್ ಜಿ ಡಬ್ಲ್ಯೂ ಕೆ ಜಿ ಡಬ್ಲ್ಯೂ ಕೆ ಕಲ್ಚರಲ್ ಪಾರ್ಕಿಗೆ ಎಂದು ಕೊಟ್ಟಿದ್ದೀವಿ

也看了。Yep, <laughs> I just have a look. I would like to explain about the process to make, uh, to make a, a painting. Yes, I a Enjoy with me. So, welcome to papirus Bali. This is our traditional painting from Bali, and for the material, we use the palm leaf as a paper, So, in the older uh, times, uh, Balinese people, yeah, the palm leaf. The Balinese people uh, call it this, uh, this uh, call it we call lontar. So in all the time we use the lontar paper to be a paper to write some story, song, and mantra. And for the, now, for the seventh generation, we just use to, make a, uh, to make the family make the art like. this. The second is drying under the sun, and then the last is pressing with a traditional press And I show uh, about the, the the practice to use this pan. So this is uh, the pan, yeah. We use the point of the side, like, may for the example, I'm just white right Bali. And then for the color, we take the macadamia and swipe like this to make the color. Oh so these colors is like a tattoo and will be same many years and waterproof also we have a different technique to make a different color like this It's brown and more black like this if you want to make a brown just use the flat side uh, and do like this this is to make a brown color right and then if you want to make a black more black just use the point of the side to make a horizontal and vertical eye and then we're coloring you can see the brown and black mm -hmm. yeah and then the brown to be will be like this we have to wait until three days or ಹೊಡಿಯೋ ಸ್ಟೈಲು ಹಿಂಗೆ ಫೋರ್ ಸೈಜ್ ಹೊಡೆದು ಓಪನ್ ಮಾಡ್ತಾರೆ ಅದಾದ ಎಷ್ಟು ಜನ ಅಲ್ಲಿಗೆ ಹೋಗಬೇಕು ಇವಾಗ ನಾವು ನಾವು ಈ ಥರ ಇದೆ ಈ ಥರ ಅಕ್ಕಿ ಇಡೋದು ಇಲ್ಲಿನ ಪದ್ಧತಿ ಎಲ್ಲೇ ಹೋದರೂ ಇದೇ ಥರ ಇಡ್ತಾರೆ ప్పా సక్కరు కరీ ఆలో ఇస్తా అది స్టాచ్యూ అంతా దూరదా అదేకి హింహు అండ్ సి ఆ కడే ఇక్కడే ద్వార పాలకర ఇదే ಚೆನ್ ಎಮ್ ಟು ಸಿಕ್ಸ್ ಪಿ ಎಮ್ ಅಂತ ಇದೆ ಫನ್ ಔಟ್ಡೋರು ನೀವು ಸ್ಟಕ್ಸ್ ಫನ್ ವೀಡ್ಸು ಟೆಂಪಲ್ ಅಂದರೆ ಕಾರ್ ಬೈಕ್ ಈ ಥರ ಎಲೆಕ್ಟ್ರಿಕ್ ಸ್ಕೂಟರ್ಸ್ ತೊಗೊಳೋದಾಯ್ತು ಅಂತ ಹೇಳಿದರೆ ತರ್ಟಿ ತೌಸಂಡ್ ಫೋರ್ಟಿ ತೌಸಂಡ್ ಸಿಕ್ಸ್ಟಿ ತೌಸಂಡ್ ಆಗತ್ತೆ ಎಸ್ ಲೆಟ್ಸ್ ಮಾಡಿದ್ರೆ ಇಲ್ಲಿ ಈ ಥರ ಇದೆ ಇದು ಹೆವಿ ಇದೆ ಓ ಗಾಡ್ ಕಂಕಣ್ ನಡ್ಕೊಂಬಂದು ಫೈನಲ್ಲಿ ನಾವು ರೀಚ್ ಆದ್ವಿ ಹಾಂ ಫುಲ್ ಟಯರ್ಡ್ ಆಗ್ತಾಯಿಲ್ಲ ಈ ಥರ ಗಾಡಿಗಳಿರುತ್ತೆ ಬೇಕಿರೋ ಯೂಸ್ ಮಾಡ್ಕೋಬೋದು ಪರ್ ಪರ್ಸನ್ ಫೋರ್ಟಿ ತೌಸಂಡ್ ಸೊ ಈಗ ನಾವು ಅದ್ರೊಳಗೆ ಹೋಗಬೇಕು the first president of the republic of indonesia waterfall parkway ground breaking ceremony Terima kasih telah menonton! ಒಳಗೆ ಬಂದು ಇನ್ನು ಮೇಲೆ ಹೋಗಬೇಕು ಇಷ್ಟೇ ಅಲ್ಲ ಇನ್ನು ಮೇಲೆ ಹೋಗೋದಿದೆ ಸೊ ಒಬ್ಬರಿಗೆ ಟೂ ಪಾಯಿಂಟ್ ಫೈವ್ ಲ್ಯಾಕ್ಸ್ ಆಗುತ್ತೆ ಸೊ ಅದಕ್ಕೋಸ್ಕರ ಬೇಡ ಇಲ್ಲೇ ಸಾಕು ಅಂತ ಹೇಳಿ ಐಸ್ ಕ್ರೀಮ್ ತಿಳ್ಕೊಂಡು ಕೊಡಬೇಕು आर्टिस्ट इक्का <laughs> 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 ಫೋಟೋ ಶೂಟ್ ಮಾಡ್ತಾರೆ ಸೊ ಒಂದೊಂದನ್ನು ಬ್ಯಾಕ್ ಗ್ರೌಂಡ್ಸ್ ಅಂದರೆ ನಮ್ಮದು ಇವಾಗ ಬ್ಯಾಂಗ್ಳೂರಲ್ಲಿ ಫೋಟೋ ಶೂಟ್ಗೆ ಸಪ್ರೇಟ್ ಲೊಕೇಶನ್ ಅಂತ ಏನು ಮಾಡಿದಾರಲ್ಲ ಅದೇ ಥರ ಸೇಮ್ ಟು ಸೇಮ್ ಯು ಹ್ಯಾವ್ ಡಿಫ್ರೆಂಟ್ ಡಿಫ್ರೆಂಟ್ ಬ್ಯಾಕ್ಗ್ರೌಂಡ್ಸ್ ಇಷ್ಟು ಎಲ್ಲದನ್ನು ಬ್ಯಾಕ್ಗ್ರೌಂಡ್ ಸೇರಿ ಶೂಟ್ ಮಾಡೋದಕ್ಕೆ ಅವ್ರು ಕೇಳೋದು ಟೂ ಪಾಯಿಂಟ್ ಫೈ ಆ್ಯಂಡ್ ಫೋಟೋಸ್ ತುಂಬ ಇರುತ್ತೆ ವರ್ತ್ ಇಟ್ ಅಂತ ಅನ್ನಿಸ್ತು ಸೊ ಆರ್ ಡೂಯಿಂಗ್ ಫೈನಲಿ ಇದೆಲ್ಲ ಟೂರು ಕೂಡ ಆಯಿತು ಫೈನಲಿ ಫೋಟೋಶೂಟ್ ಕೂಡ ಆಯಿತು ಇಲ್ಲಿ ಬಾಲಿ ಬಂದ್ ಅಫ್ಕೋರ್ಸ್ ಫೋಟೋ ಶೂಟ್ ಇಲ್ಲಿನ ಟ್ರೆಡಿಷನ್ ತಕ್ಕಂಗೆ ಮಾಡಬೇಕಾಗತ್ತಲ್ಲ ಸೊ ಒಂದ್ಸಲ ಮಾಡ್ಸೋಣ ಅಂತ ಹೇಳಿ ಮಾಡ್ತಿದ್ದೀವಿ ಅದು ಆಗಿದೆ ಅದ್ರ ಫೋಟೋಸ್ ಬೇಕು ಅಂತ ಹೇಳಿದ್ರೆ ನನ್ನ ಇನ್ಸ್ಟಾಗ್ರಾಮಲ್ಲಿದೆ ನೋಡಿ ಓಕೆನಾ ಥ್ಯಾಂಕ್ ಯು ಎಲ್ಲ ಮುಗೀತು ಇವಾಗ ಹೊರಗೆ ಬಂದಿದ್ದೀವಿ ಅಪ್ಪ ಇದು ಒಳಗದು ಎಷ್ಟು ದೊಡ್ಡದಾಗಿದೆ ಅಂದರೆ ಸುತ್ತಿ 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 ಸತಿ ಸಾಕಾಗಿ ಸೊ ಇವಾಗ ನೆಕ್ಸ್ಟು ನಾವು ಹೋಗ್ತಾ ಇರೋದು ಬೇರೆ ಪ್ಲೇಸ್ಗೆ ಟೆಂಪಲ್ಗೆ ಇದು ಕೂಡ ತುಂಬ ಚೆನ್ನಾಗಿತ್ತು ಒಳ್ಳೆ ಎಕ್ಸ್ಪೀರಿಯೆನ್ಸು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಎಸ್ಪೆಷಲಿ ಫೋಟೋ ಶೂಟ್ ಹತ್ರ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ ನಮಗೆ ತುಂಬ ಬಿಸಿಲಿದೆ ಸ್ವಲ್ಪ ಕಮ್ಮಿ ಇದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬ ಚೆನ್ನಾಗಿ ಫೋಟೋ ಶೂಟು ಆಯ್ತು ಒಳ್ಳೆ ಪ್ಲೇಸಿಗೆ ಬಂದ್ವಿ ದೇವದರ್ಶನ ಆಯ್ತು ಟಯರ್ಡೂ ಆಯ್ತು ನಾವು ಹೋಗಿದ್ದೆ ಉಳ್ಳುವತ್ತು ಟೆಂಪಲ್ಗೆ ಸೊ ಅದು ಕೂಡ ಚೆನ್ನಾಗಿತ್ತು ಒಳಗೆ ಹೋಗುವಾಗ ತುಂಬಾ ಕೋತಿಗಳಿದ್ವು ಸೊ ಅದಕ್ಕೋಸ್ಕರ ಜಾಸ್ತಿ ಶೂಟ್ ಮಾಡೋಕ್ಕಾಗಿಲ್ಲ ಸ್ವಲ್ಪ ಅಷ್ಟೇ ಎಂಟ್ರೆನ್ಸ್ ನ ಶೂಟ್ ಮಾಡ್ಕೊಂಡ್ವಿ ನಾವು ಟೆಂಪಲ್ ಕೆಳಗಡೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ ಬಿಕಾಸ್ ಮಂಕಿಗಳು ವೆರಿ ಅಗ್ರೆಸಿವ್ ಆಗಿದ್ದಾರೆ ಎಲ್ಲ ಕಿತ್ಕೊಂಡ್ಬಿಡುತ್ತೆ ಇದೇನು ನೋಡ್ತಿದ್ದೀರಾ ಮೇಲ್ಗಡೆ ಇದನ್ನೇ ಟೆಂಪಲ್ ಅಂತಾರೆ ಬಟ್ ಒಳಗೆ ಬಿಡಲ್ಲ ಒಳಗೆ ಏನಿದೆ ಅದು ನೋಡಿಲ್ಲ ಸುಮ್ಮನೆ ಹೊರಗಡೆ ಬಂದ್ಬಿಟ್ಟು ಒಂದು ಫೋಟೋ ಶೂಟ್ ಮಾಡಿಕೊಂಡು ಹಿಂಗೆ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಹೋಗೋದು ಅಲ್ಲಿ ನಿಮಗೆ ಕಾಣಿಸ್ತಿದ್ದಿಲ್ಲ ಅಲ್ಲೇ ರಾಮಾಯಣ ಹಿಡಿದು ಸೊ ನೆಕ್ಸ್ಟ್ ನಾವು ಅಲ್ಲಿಗೆ ಹೋಗ್ತಾ ಇರೋದು